ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಜ್ಯೋತಿಕಾ ತುಂಬ ಅಂದರೆ ತುಂಬ ಕೋಪ ಮಾಡಿಕೊಂಡು ರೂಮಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಬಂದಿರೋ ಗೆಸ್ಟ್ ಮುಂದೆ ಈ ಕಡೆ ಸಿದ್ದು ಅವಮಾನ ಮಾಡಿದ್ದೀನೆಲ್ಲ ನೆನ್ಪು ಮಾಡ್ಕೋತಾ ಇರ್ತಾಳೆ. ಶಾರದಾ ನನ್ನ ಹೆಂಡ್ತಿ, ನಾನು ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದು ಈ ಮನೆ ಸೊಸೆ ಶಾರದವರು ಅಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡಿಕೊಂಡು, ನೋ ನೋ, ಖಂಡಿತ ಇದು ಸಾಧ್ಯ ಇಲ್ಲ, ಸಿದ್ದು ಪಕ್ಕ ಕೂತ್ಕೊಳ್ಳೋ ಯೋಗ್ಯತೆ ನನಗೆ ಮಾತ್ರ ಇರೋದು, ಹಾಗೆ ಸಿದ್ದುಗೆ ಹೆಂಡತಿಯಾಗ ಅರ್ಹತೆ ನನಗಿರೋದು ಅಂತ ತುಂಬ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾಳೆ. ಹಾಗೆ ಅಲ್ಲಿ ಚಾಕನ್ನು ನೋಡಿ ಅದನ್ನು ಇಟ್ಕೊಂಡು ಏನಾದರೂ ಮಾಡಿ ಶಾರದನ ಸಾಯಿಸಲೇಬೇಕು ಅಂತ ಮತ್ತಷ್ಟು ಕೋಪ ಮಾಡಿಕೊಂಡು ಚಾಕುನೇ ನೋಡ್ತಾ ಇರ್ತಾಳೆ. ಹಾಗೆ ಚಾಕು ಇಟ್ಕೊಂಡು ಮತ್ತೆ ಸಿದ್ದು ಮಾತಾಡಿದ ಮಾತೆಲ್ಲ ನೆನಪಿಸ್ಕೋತಾ ಇರ್ತಾಳೆ. ಈ ಮನೆಯವರು ಸೊಸೆ ಅಂತ ಒಪ್ಕೊಳ್ಳಿಲ್ಲ ಅಂತಂದರು ಹೊರಗಿನ ಪ್ರಪಂಚ ಶಾರದವ್ರು ನನ್ನ ಹೆಂಡತಿ ಅಂತ ಒಪ್ಕೊಂಡಿದೆ, ನನಗಷ್ಟೇ ಸಾಕು, ನೀನೇನಿದ್ರು ಈ ಮನೆ ಮಗಳು, ಹಾಗೆ ನನಗೆ ಫ್ರೆಂಡು, ಸುಮ್ಮನೆ ಸಿಕ್ಕಿದವ್ರಿಗೆಲ್ಲ ನೀನು ನನ್ನ ಗಂಡ ನಾನು ನಿನ್ನ ಹೆಂಡ್ತಿ ಅಂತ ದಯವಿಟ್ಟು ಯಾರಿಗೂ ಹೇಳ್ಬೇಡ ಅಂತ ಬೈದಿದ್ದ ಮಾತೆಲ್ಲನೂ ನೆನ್ಪು ಮಾಡ್ಕೋತಾ ಇರ್ತಾಳೆ. ಹಾಗೆ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ, ಸಿದ್ದು ನನಗೆ ಸಿಕ್ತಿದ್ರು ಪರವಾಗಿಲ್ಲ, ಆದರೆ ಈ ಮನೆ ಕೆಲಸದವಳಿಗೆ ಸಿದ್ದು ಸಿಗಬಾರ್ದು, ಆ ಶಾರದಾನ ಅಸ್ತಿತ್ವನೇ ಇಲ್ದಂಗೆ ಮಾಡಿಬಿಟ್ರೆ ಅವ್ನು ನನ್ನ ಏನು ಮಾಡ್ತಾನೆ, ಖಂಡಿತ ಅವಳನ್ನ ಸುಮ್ಮನೆ ಬಿಡಬಾರ್ದು ಅಂತ ಚಾಕು ಇಟ್ಕೊಂಡು ಪ್ಲಾನ್ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ರೂಮಲ್ಲಿ ಕುತ್ಕೊಂಡು ತುಂಬ ಯೋಚನೆ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಈ ಮನೆಯವ್ರಿಗೆ ನನ್ನ ಮೇಲೆ ಎಷ್ಟು ಕೋಪ ಇದೆ, ನಂದು ತಪ್ಪಿಲ್ಲ ಅಂತ ಎಷ್ಟು ವಾದ ಮಾಡಿದರೂ ಸಹ ನಂಬೋಕ್ಕೆ ರೆಡಿಯಾಗಿಲ್ಲ. ಸುಮಿತ್ರಮ್ಮನ ಮೌನ, ಹಾಗೆ ಮನೆಯವರೆಲ್ಲರೂ ಕೋಪ ನನಗೆ ತಡ್ಕೊಳಕ್ಕಾಗ್ತಿಲ್ಲ, ಉಸಿರು ಕಟ್ತಂಗೆ ಆಗ್ತಾ ಇದೆ ದೇವ್ರೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ನನ್ನಿಂದ ಈ ಮನೇಲಿ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದೆ, ನನಗಂತೂ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ನಾನು ಎಲ್ಲಾದರೂ ದೂರ ಹೋಗ್ಲ ದೇವ್ರೆ ಅಂತ ತಲೆ ಮೇಲೆ ಕೈ ಎತ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಜ್ಯೋತಿಕಾ ಬಂದೇ ಬಿಡ್ತಾಳೆ. ಆ ಚಾಕು ತಗೊಂಡು ಶಾರದಾಗೆ ಇನ್ನೇನು ಚುಚ್ಚಬೇಕು ಅಂತ ತುಂಬ ಕೋಪದಿಂದ ಹಾಗೆ ತುಂಬ ಸ್ಪೀಡಾಗಿ ಹೋಗಿ ಚಾಕನ್ನ ಹಾಕೋವಷ್ಟರಲ್ಲಿ ಪಾರಿಜಾತ ಬಂದು ಜ್ಯೋತಿಕಾ ಕೈನ ಹಿಡ್ಕೊಬಿಡ್ತಾಳೆ. ಶಾಕಾಗಿ ಜೋ ನೋಡ್ತಿರ್ಬೇಕಾದ್ರೆ ಪಾರಿಜಾತ ಬಂದು ಕೈ ಹಿಡ್ಕೊಂಡು ಎಳೆದು ಬಿಡ್ತಾಳೆ. ಅಷ್ಟೊತ್ತಿಗೆ ಶಾರದನು ಸಹ ಮಿಸ್ ಆಗಿ ಜ್ಯೋತಿಕನ ನೋಡಿ ಶಾಕ್ ಆಗ್ತಾ ಇರುತ್ತೆ. ಏನು ಮೇಡಮ್ ಇಲ್ಲಿದ್ದೀರಾ, ಏನಕ್ಕೆ ಜ್ಯೋತಿಕಾ ಮೇಡಮ್ ಸಡನ್ನಾಗಿ ಈ ರೀತಿ ಬಂದಿದ್ದೀರಾ ಅಂತ ಶಾಕಾಗಿ ಕೇಳ್ತಿರ್ಬೇಕಾದ್ರೆ ಏನಾದರೂ ಬೇಕಿತ್ತ ಅಂತ ಕೇಳ್ತಾ ಇರ್ತಾಳೆ. ಹಾಂ ಹೌದು, ನನಗೆ ಬೇಕಿತ್ತು, ಒಂದು ಲೋಟ ವಿಷ ಕೊಡು ಅಂತ ಜ್ಯೋತಿಕಾ ಹೇಳ್ತಾ ಇರಬೇಕಾದ್ರೆ ಯಾಕೆ ಮೇಡಮ್ ಈ ರೀತಿ ಎಲ್ಲ ಮಾತಾಡ್ತೀರಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಏನು ಗೋಲ್ಡಿ ಈ ಥರ ಕೇಳ್ತಿದ್ಯಾ, ಬೇಕಾದರೆ ಇವಳು ವಿಷ ಕೊಟ್ಟರು ಕೊಟ್ಲು, ಯಾಕೆಂದರೆ ನಿನ್ಕಂಡ್ರೆ ಇವಳಿಗೆ ಆಗಲ್ಲ ಅಂತ ಅಂದಾಗ ಯಾಕೆ ಮೇಡಮ್ ಈ ರೀತಿ ಎಲ್ಲ ಹೇಳ್ತೀರಾ ಅಂತ ಶಾರದಾ ಕಣ್ಣೀರಾಗ್ತಾ ಇರ್ತಾಳೆ. ಮತ್ತೇನಾದರೂ ಬೇಕಿತ್ತ ಅನ್ಬೇಕಾದ್ರೆ ನಮಗೇನು ಬೇಕು ಅಂತ ನಿನಗೆ ತುಂಬ ಚೆನ್ನಾಗಿ ಗೊತ್ತಲ್ವಾ, 4 ಜನ್ಮ ಆಗುವಷ್ಟು ನೋವನ್ನ ಕೊಟ್ಟಿದ್ದೀಯಾ, ಮತ್ತೆ ನೀನು ಇನ್ನೇನು ನನಗೆ ಕೊಡಬೇಡ ಕಣವ ತಾಯಿ, ನಿನಗೆ ದೊಡ್ಡ ನಮಸ್ಕಾರ ಅಂತ ಹೇಳ್ಬಿಟ್ಟು ಬಾ ಜ್ಯೋತಿಕನ ಹೋಗೋಣ ಅಂತ ಜ್ಯೋತಿಕನ ಹೇಳ್ಕೊಂಡು ರೂಮಿಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಜ್ಯೋತಿಕನ ಹೇಳ್ಕೊಂಡು ಬರ್ತಾ ಇರಬೇಕಾದ್ರೆ ಬಿಡಿ ಗ್ರಾನಿ, ನನ್ನ ಕೈನ ಬಿಡಿ ಅಂತ ಕಿರ್ತಾ ಇರ್ತಾಳೆ. ಅಲ್ಲ ಏನಾಗಿದೆ ನಿಮಗೆ, ಒಂದೇ ಒಂದು ಕ್ಷಣ ಸುಮ್ಮನಿದ್ರೆ ಅವಳ ಕತೆನ ಮುಗಿಸ್ತಿದ್ದೆ ಅಂತ ಅನ್ಬೇಕಾದ್ರೆ ಹೌದು ಹೌದು ಮುಗಿಸು, ಮುಗಿಸ್ಬಿಟ್ಟು ಜೈಲಲ್ಲಿ ಹೋಗಿ ಕೂತ್ಕೋ, ಜೈಲಲ್ಲಿ ಕೂತ್ಕೊಂಡ್ರೆ ನಿನಗೆ ಮುದ್ದೆನೂ ಮುರಿಯೋಕ್ಕೆ ಬರಲ್ಲ ಗೋಲ್ಡಿ ಅಂತ ಅನ್ಬೇಕಾದ್ರೆ ಸ್ಟಾಪ್ it ಅಂತ ಬೈತಾ ಇರ್ತಾಳೆ. ನಿಧಾನಕ್ಕೆ ಮಾತಾಡು, ಕೋಪದ ಕೈಗೆ ಯಾವತ್ತೂ ಸಹ ಬುದ್ಧಿನ ಕೊಡಬಾರ್ದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮನೇಲಿ ನಮ್ಮನೆ ಬುಡ ಎಲ್ಲವೂ ಸಹ ಅಲ್ಲಾಡ್ತಿದೆ, ಮತ್ತೆ ನೀನು ಈ ಥರ ತಪ್ಪು ಮಾಡಿ ನಮ್ಮನ್ನೆಲ್ಲ ಬೀದಿ ಪಾಲು ಮಾಡಬೇಡ ಅಂತ ಬೈತಾ ಇರ್ತಾಳೆ. ಹಾಗೆ ಜೊತೆಗೆ ತುಂಬ ಕೋಪ ಮಾಡ್ಕೊಂಡು ಮತ್ತೆ ನಾನು ಏನು ಮಾಡಲಿ ಗ್ರಾನಿ, ಎಲ್ಲ ನಮಗೆ ಏನು ಅಂದ್ಕೊಂಡ್ರು ಸಹ ಆಗೋದೇ ಇಲ್ಲ, ಆ ದೇವರಿಗೆ ನಾನು ಏನು ಅನ್ಯಾಯ ಮಾಡಿದ್ನೋ ನನಗಂತೂ ಗೊತ್ತಿಲ್ಲ. ಸಿದ್ದು ಅಂತೂ ಮದುವೆ ಆಗೋಕ್ಕಾಗಲಿಲ್ಲ, ಹಾಳಾಗೋಗಲಿ. ಆದರೆ ದಶರಥ ಮಗಳು ನಾನಲ್ಲ ಅಂತ ವಿಷಯ ಗೊತ್ತಾಗೋವರೆಗೂ ಸಹ ನನಗೇನು ತೊಂದರೆ ಆಗಲ್ಲ. ಒಂದು ವೇಳೆ ಏನಾದರೂ ಗೊತ್ತಾಯಿತು ಅಂತ ಅಂದರೆ ಈ ಮನೇಲಿ ನನಗೆ ಯಾವ ಬೆಲೆನೂ ಇರಲ್ಲ, ಇರೋಕ್ಕೆ ಜಾಗನೂ ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನಗೆ ಅದೆಲ್ಲ ಗೊತ್ತಿಲ್ಲ ಗ್ರಾನಿ, ಏನಾದರೂ ಮಾಡಿ ನಮ್ಮ ಸ್ಥಾನನ ಭದ್ರ ಮಾಡ್ಕೋಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನೀನು ನೋಡಿದರೆ ಇಲ್ಲಿ ಈ ರೀತಿ ಹಾರಾಡ್ತಿದ್ದೀಯ, ಅಲ್ಲಿ ನೋಡಿದರೆ ನಿಮ್ಮ ತಾತ ದಶರಥನ ಕಿವಿಗೆ ಊದ್ಬಿಟ್ಟು ಏನಾದರೂ ಮಾಡಿ ಜ್ಯೋತಿಕನ ಮದುವೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. What ಗ್ರಾನಿ, ಏನು ಹೇಳ್ತಿದ್ದೀರಾ ಅಂತ ಅಂದಾಗ, ಹೌದು, ನೀನೇನಾದರೂ ಬೇರೆ ಹುಡುಗನ ಮದುವೆ ಆಗೋದ್ರೆ ಅಷ್ಟೇ, ನಮ್ಮ ಕೈಲಿ ಯಾವ ಅಸ್ತಿತ್ವನೂ ಇರಲ್ಲ ಅಂತ ಹೇಳ್ಬೇಕಾದ್ರೆ ತುಂಬ ಶಾಕಾಗಿ ಪಾರಿಜಾತ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಕೋಪದಿಂದ ಹೇಳ್ತಾ ಇರ್ತಾಳೆ, ನೋ, ಖಂಡಿತ ನಾನು ಮದುವೆ ಆಗಲ್ಲ, ಮದುವೆ ಅಂತ ಆಗೋದಿದ್ರೆ ಅದು ಸಿದ್ದು ಜೊತೆ ಮಾತ್ರ ಅಂತ ಕಿರ್ಚಾಡ್ತಾ ಇರ್ತಾಳೆ. ಅದಕ್ಕೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಅದಕ್ಕೆ ನಾನು ಹೇಳ್ತಾ ಇರೋದು ಶಾರದಾ ಮತ್ತು ಈ ಕಡೆ ಸಿದ್ದು ಮನೆಯವರೆಲ್ಲ ಒಪ್ಕೊಳ್ಳೋಕ್ಕೂ ಮುಂಚೆ ನಾವೇ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅಂತಂದರೆ ನಮಗೆ ಪಾಲಾಕ್ಷಿ ಮನೆ ಗ್ಯಾರಂಟಿ ಅಂತ ಅನ್ಬೇಕಾದ್ರೆ ನೋ ಗ್ರ್ಯಾನಿ, ಈ ರೀತಿ ಎಲ್ಲ ಹೇಳ್ಬೇಡಿ ಅಂತ ಕಿರ್ತಾ ಇರ್ತಾಳೆ. ಅದಕ್ಕೆ ನನ್ನ ಮಾತು ಕೇಳು, ನೀನು ಏನಾದರೂ ಮಾಡಿ ನಿಮ್ಮ ತಾತನ ಹತ್ರ ಹೋಗಿ ನಾನು ಮದುವೆ ಆಗಲ್ಲ ಅಂತ ಹೇಳು, ಎಷ್ಟೇ ಫೋರ್ಸ್ ಮಾಡಿದರೂ ಸಹ ಬೇರೆ ಹುಡುಗನ ನೀನು ಮದುವೆ ಆಗೋಕ್ಕೆ ಒಪ್ಕೋಬೇಡ ಅಂತ ಬುದ್ಧಿ ಮಾತು ಹೇಳ್ತಾ ಇರ್ತಾಳೆ. ಹಾಗೇನೊಂದು ಕಡೆ ಶಾರದಾ ಮತ್ತೆ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ಅಲ್ಲಿಗೆ ಅನುಸೂಯ ಬರ್ತಾಳೆ. ಅನುಸೂಯ ಬಂದ್ಬಿಟ್ಟು ಶಾರದಾ ಯಾಕೆ ಕಣ್ಣೀರು ಹಾಕ್ತಿದ್ಯಾ ಅಂತ ಅನ್ಬೇಕಾದ್ರೆ, ಅಮ್ಮ ಇವಾಗ ಬಂದ್ರಾ, ಏನಿಲ್ಲಮ್ಮ ಸುಮ್ಮನೆ ಹಂಗೆ ಯಾಕೋ ಅಳು ಬಂತು ಅಂತ ಹೇಳ್ಬೇಕಾದ್ರೆ ಮನೇಲಿರೋರು ಯಾರಾದರೂ ಏನಾದರೂ ಅಂದ್ರೇನೆ ಅಂತ ಕೇಳ್ತಿರ್ಬೇಕಾದ್ರೆ ಯಾರೂ ಅಂದಿಲ್ಲ ಅಮ್ಮ, ಯಾಕೋ ನನಗೆ ಅಪ್ಪ ತುಂಬ ನೆನಪಾಗ್ತಿದ್ದಾರೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಪ್ರತಿ ಹೆಜ್ಜೆನೂ ಸಹ ನಮ್ಮಪ್ಪ ನನ್ನ ಜೊತೆ ಇರ್ತಾಯಿದ್ರು, ಇವಾಗಲೂ ಸಹ ಅವ್ರು ಇರಬೇಕಿತ್ತು ಅಮ್ಮ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ, ಅಯ್ಯೋ ಹುಚ್ಚಿ, ವಿಧಿ ಆಟನ ಯಾರಾದರೂ ತಡೆಯೋಕ್ಕಾಗುತ್ತಾ? ಹಾಗೆ ಹೋದವ್ರನ್ನ ಮತ್ತೆ ನಾವೇನಾದರೂ ಕರ್ಕೊಬರೋಕ್ಕಾಗುತ್ತಾ? ಕುಬೇರನು ಸಹ ನಮ್ಮನ್ನು ನೆನಪಿಸ್ಕೋತಿದ್ದಾನೆ ಅಂತ ಅನ್ಸುತ್ತೆ, ನಮ್ಮಿಬ್ಬರಿಗೂ ಯಾವಾಗಲೂ ಕುಬೇರನದೇ ಇತ್ತೀಚೆಗೆ ನೆನಪಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಈ ರೀತಿ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ, ಹೌದಮ್ಮ ನನಗೂ ಕುಬೇರ ತುಂಬ ನೆನಪಾಗ್ತಿದ್ದಾನೆ, ಹಾಗೆ ನಿನಗೆ ಒಂದ್ರ ಮೇಲೊಂದು ಸಮಸ್ಯೆ ಬರ್ತಲೇ ಇದ್ದಾವೆ, ಒಂದಕ್ಕೆ ಪರಿಹಾರ ಸಿಕ್ಕಿದ ತಕ್ಷಣ ಇನ್ನೊಂದು ಸಮಸ್ಯೆ ಹುಟ್ಕೋತಾ ಇದೆ, ಅದಕ್ಕೋಸ್ಕರ ಏನಾದರೂ ತೊಂದರೆ ಇರ್ಬೋದಂತ ನಮ್ಮೆಲ್ಲರ ಜಾತಕ ತಗೊಂಡು ಜ್ಯೋತಿಷ್ಯರ ಹತ್ರ ಹೋಗಿದ್ದೆ ಅಂತ ಅನ್ಬೇಕಾದ್ರೆ ಏನಾದರೂ ತೊಂದರೆ ಇದೆ ಅಂತ ಹೇಳಿದ್ರಮ್ಮ ಅಂತ ಕೇಳ್ತಾ ಇರ್ತಾಳೆ.
ಏನಮ್ಮ
ಹೌದಮ್ಮ ತೊಂದರೆ ಇದೆ ಅಂತ ಹೇಳಿದರು, ಈ ವಿಷಯನ ನಾನು ನಿನಗೆ ನಿನ್ನೆಲೇ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಮನೇಲಿ ಅದು ಇದು ಗಲಾಟೆಗೆ ನಾನು ಹೇಳೋದನ್ನೇ ನಿನ್ನ ಕೈಲಿ ಮರ್ತುಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕುಬೇರನ ಶ್ರಾದ್ದ ಕಾರ್ಯಗಳು ಶಾಸ್ತ್ರೋತ್ತರವಾಗಿ ನಡೆದಿಲ್ವಂತೆ ಅಂತ ಅಂದಾಗ ಈ ಕಡೆ ಶಾರದನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನಾವು ಸರಿಯಾಗಿ ಶ್ರಾದ್ದ ಕಾರ್ಯಗಳನ್ನು ಮಾಡಲಿಲ್ಲ ಅಂತ ಅಂದರೆ ತಂದೆ ಆತ್ಮಕ್ಕೆ ಮುಕ್ತಿ ಸಿಗಲ್ಲಮ್ಮ ಅಂತ ಅಂದಾಗ ಶಾರದನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ನಾವು ಅವರಿಗೆ ಮುಕ್ತಿ ಕೊಡಲಿಲ್ಲ ಅಂತ ಅಂದರೆ ಅವ್ರ ಮಕ್ಕಳು ಯಾವತ್ತೂ ಸಹ ಜೀವನದಲ್ಲಿ ಸುಖವಾಗಿರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವ್ರ ಕಣ್ಣೀರು ನಮ್ಮನ್ನು ಜೀವನದಲ್ಲಿ ಉದ್ಧಾರ ಆಗೋಕ್ಕೆ ಬಿಡಲ್ಲ ಕಣಮ್ಮ, ಅದಕ್ಕೋಸ್ಕರ ಕುಬೇರನ ಶ್ರಾದ್ದ ಕಾರ್ಯಗಳನ್ನು ನಾವು ಸರಿಯಾಗಿ ಮಾಡಬೇಕು ಅಂತ ಅಂದಾಗ ಶಾರದಾ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಆಯ್ತಮ್ಮ ಅಪ್ಪನಿಗೆ ಮುಕ್ತಿ ಸಿಗುತ್ತೆ ಅಂತ ಅಂದರೆ ನಾನು ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದೀನಿ, ಯಾಕೆ ಅಂತಂದರೆ ಪ್ರಪಂಚದಲ್ಲಿ ಕೊಂಡ್ಕೊಳ್ಳೋಕ್ಕಾಗಲ್ಲಂಥ ಬೆಲೆ ಅಂತಂದರೆ ಅದು ಅಪ್ಪ ಅಮ್ಮ. ಅಮ್ಮ ಅಂತೂ ನನಗಿಲ್ಲ, ಅಪ್ಪ ಅಂತೂ ನಾನು ಅದನ್ನು ನೋಡ್ಕೊಳ್ಳೋಕ್ಕಾಗಲಿಲ್ಲ. ಅವರಿಗೋಸ್ಕರ ನಾನು ಇವಾಗ ಏನು ಕಾರ್ಯ ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವ್ರನ್ನ ಜೀವಂತವಾಗಿ ಇದ್ದಾಗ ನಾವು ಸರಿಯಾಗಿ ನೋಡ್ಕೊಳ್ಳೋಕ್ಕಾಗಲಿಲ್ಲ, ಕೊನೆ ಪಕ್ಷ ಅವ್ರ ಆತ್ಮನಾದರೂ ಚೆನ್ನಾಗಿರಲಿ, ಅದಕ್ಕೋಸ್ಕರ ಏನು ಕಾರ್ಯ ಬೇಕಾದರೂ ನಾನು ಮಾಡ್ತೀನಮ್ಮ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ತುಂಬ ಅಂದರೆ ತುಂಬ ಕೋಪ ಮಾಡಿಕೊಂಡು ಪಾರಿಜಾತನ ಹತ್ರ ಹೇಳ್ತಾ ಇರ್ತಾಳೆ, ಈ ದಶರಥನ ಸಾಮ್ರಾಜ್ಯ ಹಾಗೆ ಕೋಟಿ ಕೋಟಿ ಆಸ್ತಿ ಇದೆಲ್ಲ ನನಗೆ ಮಾತ್ರ ಸೇರಬೇಕಾಗಿದ್ದು, ದಶರಥನ ಸ್ವಂತ ಮಗಳು ಯಾರು ಅಂತ ನಾವು ಕಂಡಿಡ್ಕೊಂಡು ಅವಳನ್ನ ಪರ್ಮನೆಂಟಾಗಿ ಮುಗಿಸಿದ್ರೆ ಈ ಆಸ್ತಿ ಎಲ್ಲ ನಂದೇ ಆಗುತ್ತೆ ಗ್ರಾನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಆಸ್ತಿ ಹಣ ಎಲ್ಲ ಇದ್ಮೇಲೆ ಸಿದ್ದು ನನ್ನವನಾಗೆ ಆಗ್ತಾನೆ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಖಂಡಿತ ಹಾಗೆ ಆಗ್ತಾನೆ, ನೀನು ಚಿಂತೆ ಮಾಡಬೇಡ, ನೀನು ಅಂದ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ, ಆದರೆ ಒಂದೊಳ್ಳೆ ದಾರಿ ಸಿಗಬೇಕು ಅಂತ ಹೇಳ್ತಾ ಇರ್ತಾಳೆ. ದಾರಿ ಆಲ್ರೆಡಿ ಸಿಕ್ಕಾಗಿದೆ, ಅದೇ ದಾರಿಯಲ್ಲಿ ನಾವು ಹೋಗ್ಬೇಕಂತ ಜ್ಯೋತಿಗೆ ಹೇಳಬೇಕಾದ್ರೆ ಪಾರಿಜಾತನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಏನೊಂದು ದಾರಿ ಅಂತ ಕೇಳ್ತಿರ್ಬೇಕಾದ್ರೆ ವಿಡಿಯೋಗ್ರಾಫರು ಮದುವೆ ಕ್ಯಾಸೆಟ್ನೆಲ್ಲ ಕಳಿಸಿದ್ದ, ಆ ವಿಡಿಯೋನ ತೋರ್ಸೋಣ ಅಂತ ಅಪ್ಪನ ಹತ್ರ ಹೋಗ್ಬೇಕಾದ್ರೆ ದೀಪು ಕೈಲಿ ಮೊಬೈಲ್ ಇತ್ತು. ಆ ಮಾಯ ಮೊಬೈಲು ದೀಪು ಕೈಲಿತ್ತು. ಅದನ್ನು ನೋಡಿ ನನಗೆ ಶಾಕ್ ಆಯಿತು ಅಂತ ಅಂದಾಗ, ಏನು ಗೋಲ್ಡಿ ಈ ಥರ ಹೇಳ್ತಿದ್ದೀಯಾ, ದೀಪು ಕೈಲಿತ್ತ ಫೋನು ಅಂತ ಕೇಳಬೇಕಾದ್ರೆ, ಹೌದು ನಮ್ಮನೇಲೇ ಇಟ್ಕೊಂಡು ಊರೆಲ್ಲ ಹುಡುಕಿದ್ವಿ, ಪುಣ್ಯಕ್ಕೆ ಅವಳ ಮೊಬೈಲ್ ವಿಷಯನ ಸಿದ್ದುಗೂ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ಏನಾದರೂ ಗೊತ್ತಾಯ್ತಂದರೆ ನಾವು ಬರೀ ತಿರ್ಕನ್ ಕನ್ಸು ಕಾಣಬೇಕಾಗುತ್ತೆ, ನಮ್ಮ ಆಸೆ ಯಾವತ್ತೂ ಸಹ ನೆರವೇರಲ್ಲ ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಒಂದು ಕಡೆ ಸಿದ್ದು ವರ್ಕ್ ಮಾಡ್ತಿರ್ಬೇಕಾದ್ರೆ ಆರತಿ ಬರ್ತಾಳೆ. ಏನಣ್ಣ ಆಫೀಸ್ ವರ್ಕ ಎಲ್ಲೂ ಮಾಡ್ತಿದ್ಯಾ, ಬ್ಯುಸಿನಾ ಅಂತ ಅನ್ಬೇಕಾದ್ರೆ ಸ್ವಲ್ಪ ಬ್ಯುಸಿ ಇದೆ ಕಣೆ ಅಂತ ಹೇಳ್ತಾ ಇರಬೇಕಾದ್ರೆ ಅನಸೂಯ ಬರ್ತಾಳೆ. ಸಿದ್ದು ಅವರೇ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಅಂದಾಗ ಅದೇನು ಹೇಳಿ ಅಂತ ಹೇಳ್ತಾ ಇರ್ತಾನೆ. ಶಾರದನಪ್ಪನ ಶ್ರದ್ಧಾ ಕಾರ್ಯ ಮಾಡಬೇಕಿತ್ತು ಅಂತ ಅನ್ಬೇಕಾದ್ರೆ ಅಷ್ಟೇ ತಾನೇ ಮಾಡೋಣ ಬಿಡಿ ಅಂತ ಅನ್ಬೇಕಾದ್ರೆ ಇಲ್ಲ ಒಂದು ಸಮಸ್ಯೆ ಇದೆ ಅಂತ ಹೇಳ್ತಾ ಇರ್ತಾಳೆ. ಅದೇನು ಸಮಸ್ಯೆ ಹೇಳಿ, ಎಂಥದ್ದೇ ಇದ್ರೂ ಪರಿಹಾರ ಅಂತ ಒಂದಿರುತ್ತಲ್ಲ ಅದನ್ನು ಹುಡ್ಕೋಣ ಅಂತ ಅನ್ಬೇಕಾದ್ರೆ ಎಲ್ಲ ಕಾರ್ಯಗಳನ್ನು ಸಹ ಹೆಣ್ಮಕ್ಳೇ ಮಾಡೋಕ್ಕಾಗಲ್ಲ, ಎಲ್ಲ ವಿಧಿವಿಧಾನಗಳನ್ನು ಮಾಡೋಕ್ಕಾಗಲ್ಲ. ಪಿಂಡ ಕಾರ್ಯ ಅಂತ ಬಂದಾಗ ಅದನ್ನು ಮಗ ಮಾಡಬೇಕು ಅಥವಾ ಅಳಿಯ ಮಾಡಬೇಕು. ಆ ಜಾಗದಲ್ಲಿ ನೀವು ನಿಂತ್ಕೊಂಡು ಹಾಗೆ ಕುಬೇರನಿಗೆ ಮಗನಾಗಿ ನೀವು ಆ ಸ್ಥಾನ ಎಲ್ಲ ತುಂಬಿ ಆ ಕಾರ್ಯನ ಮಾಡಿದರೆ ಅವನಿಗೆ ಆತ್ಮಕ್ಕೆ ಮುಕ್ತಿ ಸಿಗುತ್ತೆ ಅಂತ ಅನ್ಬೇಕಾದ್ರೆ ಇದನ್ನೆಲ್ಲ ಸಂಕೋಚದಿಂದ ಯಾಕೆ ಹೇಳ್ತೀರಾ, ನನಗೆಲ್ಲ ಅರ್ಥ ಆಗುತ್ತೆ. ಶಾರದವರು ನನ್ನ ಹೆಂಡ್ತಿ ಅಂತ ಅಂದಮೇಲೆ ಅವರು ಸಹ ನನಗೆ ತಂದೆ ಇದ್ದಂಗೆ, ನಾನು ಖಂಡಿತ ಈ ಶಾಸ್ತ್ರ ಎಲ್ಲ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಈ ಕಡೆ ಅನುಸೂಯನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಎಲ್ಲ ಕಾರ್ಯಗಳನ್ನು ಮಾಡೋಣ ಬಿಡಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಬೇಡ, ನೀವೇನು ಮಾಡೋದು ಬೇಡ, ಪುರೋಹಿತರು ಯಾವ ರೀತಿ ಹೇಳಿದ್ರು ಆ ರೀತಿ ಇಷ್ಟು ವರ್ಷ ನಾನು ಮಾಡ್ಕೊಂಡು ಬಂದಿದ್ದೀನಿ, ಅದನ್ನೇ ಇನ್ನು ಮುಂದೆ ಮಾಡ್ತೀನಿ, ನಮ್ಮಿಂದ ನಿಮಗೆ ತೊಂದರೆ ಆಗೋದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಆಲ್ರೆಡಿ ಮನೆಯವ್ರಿಗೆಲ್ಲ ನಾನು ತುಂಬ ನೋವು ಕೊಟ್ಟಿದ್ದೀನಿ, ಅದರಲ್ಲೂ ಇವಾಗ ನಿಮ್ಮನ್ನು ಪೂಜೆ ಕರ್ಕೊಂಡೋದ್ರೆ ಇನ್ನೂ ತುಂಬ ಕೋಪ ಮಾಡ್ಕೋತಾರೆ, ನೀವೇನು ಬರೋದು ಬೇಡ, ನಾನು ಒಬ್ಬಳೇ ಹೋಗಿ ಎಲ್ಲ ಕಾರ್ಯಗಳನ್ನು ಮುಗಿಸ್ಕೊಬರ್ತೀನಿ ಅಂತ ಹೊರಟೋಗ್ತಿರ್ಬೇಕಾದ್ರೆ ಶಾರದವರೇ ಆಗಲ್ಲ, ನನ್ನ ಮಾತು ಕೇಳಿ ಅಂತ ಎಷ್ಟು ಕೂಗಿದ್ರು ಸಹ ತನ್ನ ಪಾಡಿಗೆ ತಾನು ಹೋಗ್ತಾ ಇರ್ತಾಳೆ. ಹಾಗೆ ಅಲ್ಲಿವರೆಗೂ ಸಹ ಮಾತಾಡ್ತಿದ್ದೆಲ್ಲನೂ ಸಹ ವಿಮಲ ಮುರಳಿ ಕೇಳ್ಕೊಂಡು ಶಾಕಾಗಿ ನಿಂತ್ಕೊಬಿಡ್ತಾರೆ. ಆಗ ತನ್ನ ಮನಸ್ಸಲ್ಲಿ ವಿಮಲ ಹೇಳ್ಕೊತಾ ಇರ್ತಾಳೆ, ಅಲ್ಲ, ಶಾರದಾನ ನಾವು ಈ ಮನೆ ಸೊಸೆ ಅಂತೆಲ್ಲ ಒಪ್ಕೊಂಡಿಲ್ಲ ಅಂದಮೇಲೆ ಸಿದ್ದು ಹೇಗೆ ಅವರಪ್ಪನಿಗೆ ಪಿಂಡ ಕಾರ್ಯ ಮಾಡೋಕ್ಕೆ ಹೋಗ್ತಾನೆ, ಇದನ್ನು ಮಾಡೋಕ್ಕೆ ನಾನು ಖಂಡಿತ ಬಿಡಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದೀಪು ಏರೋಪ್ಲೇನ್ ತಗೊಂಡು ಆಟ ಆಡ್ತಾ ಇರ್ತಾಳೆ. ನೋಡು ಏರೋಪ್ಲಾನ್, ಇವಾಗ ನಾನು ಡ್ರೈವಿಂಗ್ ಮಾಡ್ತಾ ಇರ್ತೀನಿ, ಇಲ್ಲಿ ಅಪ್ಪ ಅಮ್ಮ ಇಬ್ಬರು ಕೂತಿದ್ದಾರೆ, ನೀನು ಹುಷಾರಾಗಿ ನೀನು ಡ್ರೈವಿಂಗ್ ಮಾಡಬೇಕು ಅಂತ ಆಟ ಆಡ್ತಾ ಇರಬೇಕಾದ್ರೆ ಆ ಕಡೆಯಿಂದ ಜ್ಯೋತಿಕಾ ಮತ್ತು ಪಾರಿಜಾತ ಸ್ಟೆಪ್ಪಿಂದ ಬರ್ತಾ ಇರ್ತಾರೆ. ಇವಳು ಖುಷಿಯಾಗಿ ಆಡ್ತಾ ಇರಬೇಕಾದ್ರೆ ಸಡನ್ನಾಗಿ ಜ್ಯೋತಿಕನಿಗೆ ಡ್ಯಾಶ್ ಹೊಡೆದಾಗ ಅವರಿಬ್ಬರು ತುಂಬ ಕೋಪ ಮಾಡಿಕೊಂಡು ಈ ಕಡೆ ದೀಪನ ಗುರಾಯಿಸ್ತಾ ಇರ್ತಾರೆ. ಏನೇ ನಿನಗೆ ಬುದ್ಧಿ ಇಲ್ವಾ, ನೋಡ್ಕೊಂಡು ಆಟ ಆಡಬೇಕಲ್ವಾ, ನನ್ನನ್ನು ಬೀಳಿಸಿ ಸಾಯಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಅಂದಾಗ, ಇಲ್ಲ ಜ್ಯೋತಿಕಕ್ಕ ಆ ರೀತಿ ಎಲ್ಲ ಮಾಡಲಿಲ್ಲ, ನನ್ನ ಪಾಡಿಗೆ ನಾನು ಪೈಲಟ್ನ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೆ, ನೀವೇ ತಾನೇ ಅಡ್ಡ ಬಂದಿದ್ದು, ಆಕಾಶದಲ್ಲಿ ಅಡ್ಡ ಬಂದರೆ ನಾವೇನು ಮಾಡೋಕ್ಕಾಗುತ್ತೆ, ಈ ರೀತಿ ಎಲ್ಲ ಬರಬಾರ್ದು ಅಂತ ಅನ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ದೀಪನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ದೀಪು ಹೇಳ್ತಾ ಇರ್ತಾಳೆ, ನಡೆಯೋಕ್ಕೆ ಬರಲಿಲ್ಲ ಅಂತಂದರೆ ಈ ಥರ ಹಾರ್ಕೊಂಡು ಹೋಗು ಅಂತ ಅನ್ಬೇಕಾದ್ರೆ ಏನೇ ನನಗೆ ಬುದ್ಧಿ ಹೇಳ್ತೀಯಾ, ಮೊದಲು ನೆಲದ ಮೇಲೆ ನೆಟ್ಟಿಗೆ ನಡೆಯೋದನ್ನು ಕಲ್ತ್ಕೋ, ನಡೆಯೋಕ್ಕೆ ಬರಲ್ಲ, ಆಕಾಶದಲ್ಲಿ ವಿಮಾನದಲ್ಲಿ ಹಾರಾಡ್ತಾಳಂತೆ, ಇದೇನು ಇವ್ರ ಅಪ್ಪನ ಮನೆ ಆಸ್ತಿನ ಅಂತ ದೀಪು ಹೊಡೆಯೋಕೆ ಹೋಗ್ತಾ ಇರಬೇಕಾದ್ರೆ ಪಾರಿಜಾತ ಕೈ ಹಿಡಿದು ಎಳ್ಕೊತಾ ಇರ್ತಾಳೆ. ಗೋಲ್ಡಿ ಸ್ವಲ್ಪ ಸಾಫ್ಟಾಗಿ ಮಾತಾಡು, ಯಾಕೆ ಅಂತಂದರೆ ಇವಳ ಹತ್ರ ನಮ್ಮದು ಪ್ರೂಫ್ ಇದೆ, ಏನಾದರೂ ಮಾಡಿ ಅವಳ ಹತ್ರ ಸಾಫ್ಟಾಗಿ ಕಿತ್ಕೋ, ನೈಸ್ ಮಾಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾರಿಜಾತ ಬಿದ್ದಿರೋ ದೀಪನ ಆಟ ಸಾಮಾನ ತೊಗೊಂಡು, ತಗೊಳಮ್ಮ ಏಟಾಯ್ತಾ, ಸಾರಿ ಬೇಜಾರು ಮಾಡ್ಕೋಬೇಡ ಅಂತ ನೈಸ್ ಮಾಡಿಕೊಂಡು, ಮದುವೆ ಮನೇಲಿ ನಿನಗೆ ಏನಾದರೂ ಒಂದು ಫೋನ್ ಸಿಕ್ತಾ ಅಂತ ಅಂದಾಗ ದೀಪು ಯೋಚನೆ ಮಾಡ್ತಾ ಇರ್ತಾಳೆ. ನನಗೊಂದು ಫೋನ್ ಸಿಕ್ತು ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆ ಫೋನ್ ಎಲ್ಲಿದೆ, ಆ ಫೋನಲ್ಲಿ ಲೈಟ್ ಬರುತ್ತಾ ಅಂತ ಅಂದಾಗ ಅದು ನನ್ನ ಹತ್ರನಿದೆ ಅಂತ ಅಂದಾಗ ಜ್ಯೋತಿಕನಿಗೆ ಶಾಕ್ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಯಾರಿಗಾದ್ರೂ ಹೇಳಿದ್ಯಾ ಅಂತ ಕೇಳಬೇಕಾದ್ರೆ, ಇಲ್ಲಪ್ಪ ಯಾರಿಗೂ ಹೇಳಿಲ್ಲ, ನನ್ನ ಹತ್ರನೇ ಇದೆ ಅಂತ ದೀಪು ಹೇಳ್ತಾ ಇರಬೇಕಾದ್ರೆ, ಹಾಗಾದರೆ ಫೋನ ನನಗೆ ಕೊಡು ಅಂತ ಪಾರಿಜಾತ ಕೇಳ್ತಾ ಇರ್ತಾಳೆ. ಇಲ್ಲ ಇಲ್ಲ ಅಜ್ಜಿ ನಿಮಗೆ ಕೊಡಲ್ಲ, ಯಾವಾಗಲೂ ನನ್ನನ್ನು ಬೈತಾ ಇರ್ತೀರಲ್ವಾ, ನಿಮಗೆ ಕೊಡಲ್ಲ ಅಂತ ಪಾರಿಜಾತನ ದೂಕ್ಬಿಟ್ಟು ಓಡೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ಹಿಡ್ಕೊಳ್ಳೋಕ್ಕೆ ಓಡೋಗ್ತಾ ಇರ್ತಾಳೆ. ಬೇಡಪ್ಪ ಅವಳನ್ನ ಬೈಬೇಡ, ಏನಾದರೂ ಮಾಡಿ ಸಾಫ್ಟಾಗಿ ಫೋನ ಕಿತ್ಕೊಳ್ಳೋಣ ಅಂತ ಮತ್ತೆ ಜ್ಯೋತಿಕನ ಎಳ್ಕೊಂಡು ಬರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾಲಾಕ್ಷ ಅಂಗಡಿ ಹತ್ರ ಟೀ ಕುಡ್ಕೊಂಡು ಕುಬೇರನ ಫೋಟೋನ ನೋಡಿಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲ, ಕುಬೇರನ ಅಕ್ಕ ನಮ್ಮ ಜ್ಯೋತಿಕಾ ಮದುವೆಯಲ್ಲಿ ನೋಡಿದ್ನಲ್ಲ, ಅವರೇ ಅಲ್ಲಿಗೆ ಬಂದಿದ್ರು, ಅವ್ರಿಗೆ ಅವ್ರಿಗೂ ಏನು ಸಂಬಂಧ ಇರ್ಬೋದು, ದಶರಥ ನಿಜವಾದ ಮಗಳು ಯಾರು ಅಂತ ಮೊದಲೇ ಗೊತ್ತಿಲ್ಲ, ಅಂದಮೇಲೆ ಇವ್ರಿಗೂ ಅವ್ರಿಗೂ ಏನು ಸಂಬಂಧ ಇದೆ, ಇವ್ರು ಯಾಕೆ ಅಲ್ಲಿಗೆ ಬಂದಿದ್ರು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಏನಾದರೂ ಸಂಬಂಧ ಇರ್ಬೋದಾ, ಮೊದಲು ನಾನು ಈ ವಿಷಯನ ತಿಳ್ಕೊಬೇಕು, ಅದಕ್ಕೂ ಮುಂಚೆ ಜ್ಯೋತಿಕನಿಗೆ ಹೇಳಬೇಕು ಅಂತ ಫೋನ್ ಮಾಡೋಕೆ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ದೀಪು ಆಟ ಆಡ್ತಾ ಇರಬೇಕಾದ್ರೆ ಇದೇ ಸರಿಯಾದ ಸಮಯ, ಏನಾದರೂ ಮಾಡಿ ಅವಳ ಹತ್ರ ಫೋನ್ ಕಿತ್ಕೋಬೇಕು ಅಂತ ಅಂದ್ಬಿಟ್ಟು ಪಾರಿಜಾತ ನೈಸ್ ಮಾಡ್ಕೊಂಡು ಬರ್ತಾಳೆ. ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ಎಲ್ಲಿಗೆ ಹೋಗೋಕೆ ರೆಡಿಯಾಗಿದ್ಯಾ, ಸ್ಕೂಲ್ ಇಲ್ವಾ ಬಂಗಾರ ಅಂತ ಅನ್ಬೇಕಾದ್ರೆ, ಏನಜ್ಜಿ ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಮ್ಮ ನನ್ನನ್ನು ರೆಡಿ ಮಾಡಿದ್ಲು ಅಂತ ಅಂದಾಗ, ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತಾ ಇದ್ದಾರೆ, ಇರಲಿ ಇರಲಿ ಆ ವಿಚಾರ ಮಾತಾಡೋದು ಬೇಡ, ಮೊದಲು ಫೋನ್ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ನೋಡು ಬಂಗಾರ ನನ್ನ ಮುದ್ದು ಮಗಳಲ್ವ, ನೀನು ಕೊಟ್ಬಿಡು ಅಂತ ಅಂದಾಗ, ನಿಮಗಂತೂ ಖಂಡಿತ ಕೊಡಲ್ಲ, ಯಾವಾಗಲೂ ನನ್ನನ್ನು ಬೈತಾ ಇರ್ತೀರಾ, ನಾನು ಮತ್ತೆ ಸುಳ್ಳು ಹೇಳಲ್ಲ, ನಮ್ಮ ಅಮ್ಮನಿಗೆ ಅಥವಾ ನನ್ನ ಸಿದ್ದು ಅಪ್ಪನಿಗೆ ಕೊಡ್ತೀನಿ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ನನ್ನ ಮಾತು ಕೇಳಲ್ಲ ಅಲ್ವಾ ಅಂತ ಕೈ ಹಿಡ್ಕೊಂಡು ಎಳ್ದಾಡ್ತಾ ಇರ್ತಾಳೆ. ನೀನೇನಾದರೂ ಫೋನ್ ಕೊಡಲಿಲ್ಲ ಅಂತ ಅಂದರೆ ಕತ್ಲೆ ಕೋಣಲ್ಲಿ ಕೂಡಾಕಿ ಸಿಕ್ಕಾಬಟ್ಟೆ ಹೊಡಿತೀನಿ ಅಂತ ಎದುರಿಸ್ತಿರ್ಬೇಕಾದ್ರೆ ಅಮ್ಮ ಅಮ್ಮ ಅಂತ ದೀಪು ಕಿರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಓಡ್ ಬಂದು ಏನಾಯಿತು ಅಂತ ಅಂದಾಗ, ಏನಿಲ್ಲ ನನ್ನ ಫೋನ್ ಕಳೆದೋಗಿತ್ತು, ಅದನ್ನೇನಾದರೂ ನೋಡ್ದ ಅಂತ ಅಂದೆ, ಆದರೆ ದೀಪು ನನ್ನನ್ನು ತಪ್ಪಾಗಿ ತಿಳ್ಕೊಂಡಾಳೆ ಅಂತ ಪಾರಿಜಾತ ನಾಟಕ ಮಾಡ್ತಾ ಇರಬೇಕಾದ್ರೆ, ಇಲ್ಲ ಅಮ್ಮ ಅಂತ ಸತ್ಯ ಹೇಳೋಕ್ಕೆ ಅಂತ ದೀಪು ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅನುಸೂಯೆ ಬರ್ತಾಳೆ. ಕಾರ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡ, ಏನೇನು ಬೇಕು ಅಂತ ಎಲ್ಲ ಐಟಮ್ ತೊಗೊಂಡೋಗಿಲ್ಲ ಅಂತ ಅಂದರೆ ಬೇಗ ರೆಡಿ ಮಾಡ್ಕೊ, ನಾನು ದೀಪು ನೋಡ್ಕೋತೀನಿ, ಯಾವುದೋ ಕೆಟ್ಟ ದೃಷ್ಟಿ ಬಿದ್ದಿದೆ, ನೀವುಳಿಸ್ತೀನಿ, ನೀನು ಸಮಾಧಾನ ಮಾಡ್ಕೊ ಹೋಗು, ನಾನು ದೀಪು ನೋಡ್ಕೋತೀನಿ ಅಂತ ಶಾರದನ್ ಕಳಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ವಿಮಲಾ ಮುರಳಿ ಹತ್ರ ಮಾತಾಡ್ತಾ ಇರ್ತಾಳೆ. ಏನು ಗೊತ್ತಾ, ನನಗಂತೂ ಈ ಕಾರ್ಯ ಮಾಡೋಕ್ಕೆ ಹೋಗೋದು ಸಿದ್ದು ಖಂಡಿತ ಇಷ್ಟ ಇಲ್ಲ, ಏನಾದರೂ ಮಾಡಿ ತಡೀರಿ ಅಂತ ಅನ್ಬೇಕಾದ್ರೆ ಬಿಡು ಹೋದ್ರು ಹೋಗ್ತಾನೆ, ಸತ್ತವ್ರ ಮೇಲೆ ಏನಕ್ಕೆ ನಮಗೆ ದ್ವೇಷ ಅಂತ ಅನ್ಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಇವ್ನು ಹೋಗ್ಬಾರ್ದು ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳೋ ಅಷ್ಟರಲ್ಲಿ ಸಿದ್ದು ಬರ್ತಾ ಇರ್ತಾನೆ. ಸಿದ್ದುನ ನೋಡಿ, ಸಿದ್ದು ಒಂದು ನಿಮಿಷ ನಿಂತ್ಕೊ, ನನಗೆ ಅಪಾಯಿಂಟ್ಮೆಂಟ್ ಇದೆ ಕರ್ಕೊಂಡು ಹೋಗು ಅಂತ ಅನ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಅಮ್ಮ ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಬಿಟ್ಟು ಬರ್ತೀನಿ, ದೇವಸ್ಥಾನದಿಂದ ಬಂದಮೇಲೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಾಗ ಏನು ಅಮ್ಮಗಿನ್ನ ಹೆಚ್ಚ ನಿನಗೆ ಅಂತ ಹೇಳ್ತಾ ಇರ್ತಾನೆ. ಅಮ್ಮ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಪ್ಪ, ನೀವಾದರೂ ಕರ್ಕೊಂಡು ಹೋಗಿ ಅಂತ ಅನ್ಬೇಕಾದ್ರೆ ನನಗೆ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಕಣೋ ಅಂತ ಮುರಳಿ ಹೇಳ್ತಾ ಇರ್ತಾನೆ. ನೋಡಿ ಕಾರ್ಯ ಮುಗಿದ್ಮೇಲೆ ನಾನೇ ಕರ್ಕೊಂಡು ಹೋಗ್ತೀನಿ, ಈ ಥರ ಶ್ರದ್ಧಾ ಕಾರ್ಯ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದಾಗ ಏನು ನನಗಿನ್ನ ನಿನಗೆ ಅವಳೇ ಹೆಚ್ಚ ಅಂತ ಅನ್ಬೇಕಾದ್ರೆ ಅಮ್ಮ ಎಲ್ಲ ಕಾರ್ಯನೂ ಶಾರದವರೇ ಮಾಡೋಕ್ಕಾಗಲ್ಲ, ಗಂಡು ಮಕ್ಕಳು ಅಥವಾ ಅವರು ಸ್ಥಾನದಲ್ಲಿ ಅಳಿಯನೂ ಸಹ ಮಾಡ್ಬೋದು, ಅದನ್ನೆಲ್ಲ ನಾನು ನೋಡಿದ್ದೀನಿ, ಅದಕ್ಕೋಸ್ಕರ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ಹೆಂಡ್ತಿ ಮಾತ್ರ ಮೆಚ್ಚಿಸು, ನಿನಗಿನ್ಯಾರು ಬೇಡ ಅಲ್ವಾ ಅಂತ ಅಂದಾಗ ನಾನು ಹೆಂಡ್ತಿ ಮೆಚ್ಚಕ್ಕೆ ಹೋಗ್ತಾ ಇಲ್ಲ, ಮನೆಯವ್ರನ್ನೆಲ್ಲ ಮೆಚ್ಚಿಸ್ಬೇಕು, ಆ ಕಷ್ಟನ ನಾನು ಪಡ್ತಾ ಇದ್ದೀನಿ, ನೀವು ನನ್ನನ್ನು ಸುಮ್ಮನೆ ತಪ್ಪಾಗಿ ತಿಳ್ಕೊಬೇಡಿ, ನಿಮ್ಮನ್ನು ಯಾವತ್ತೂ ನಾನು ದೂರ ಮಾಡೋಕ್ಕೆ ಇಷ್ಟಪಡಲ್ಲ, ಆದರೆ ನೀವೇ ನನ್ನನ್ನು ದೂರ ಮಾಡ್ತಾ ಇದ್ದೀರಾ, ಅಪ್ಪ ಆದಷ್ಟು ಬೇಗ ಬ್ಯಾಂಕ್ ಕೆಲಸ ಮುಗಿಸಿ ಬಂದು ಕರ್ಕೊಂಡೋಗಿ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ನೋಡಿದ್ರೆ ಯಾವ ರೀತಿ ಮಾತಾಡ್ತಿದ್ದಾನೆ ಅಂತ ಅನ್ಬೇಕಾದ್ರೆ ಬಿಡು, ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ, ಟೆನ್ಷನ್ ಮಾಡ್ಕೋಬೇಡ, ನಾನೇ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲಿಗೆ ಅಂತ ಮುರಳಿ ಹೇಳ್ಬೇಕಾದ್ರೆ ಏನು ಬೇಡ, ನಂದು ಆಲ್ರೆಡಿ ಚೆಕಪ್ ಆಗಿ 2 ಡೇಸ್ ಆಯಿತು ಅಂತ ಕೋಪ ಮಾಡಿಕೊಂಡು ಕೂತ್ಕೋತಾಳೆ. ನಿನಗೆ ಕೋಪ ಇರೋದು ನಿನ್ನ ಮಗನ ಮೇಲೆ, ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೋತೀಯ ಅಂತ ಮುರಳಿ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.